ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ನಾವು ಕೊಟ್ಟಿಯೂರು ಶಿವ ದೇವಾಲಯದ ಬಗ್ಗೆ ತಿಳಿಯೋಣ. ಇಲ್ಲಿನ ಚರಿತ್ರೆ, ಇಲ್ಲಿನ ಸ್ಥಳ ಪುರಾಣ ಹಾಗೂ ಈ ದೇವಾಲಯದ ವಿಶೇಷತೆ. ಕೊಟ್ಟಿಯೂರು ಶಿವ ದೇವಾಲಯ ಎಲ್ಲರೂ ಕೂಡ ಇದರ ಬಗ್ಗೆ ಕೇಳಿರುತ್ತೀರಾ. ಈ ದೇವಾಲಯವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿದೆ. ಕೊಟ್ಟಿಯೂರು ಶಿವ ದೇವಾಲಯವನ್ನ ದಕ್ಷಿಣದ ಕಾಶಿ, ದಕ್ಷಿಣದ ವಾರಣಾಸಿ ಅಂತಾನೆ ಕರೆಯುತ್ತಾರೆ. ನಿಜಕ್ಕೂ ಕೊಟ್ಟಿಯೂರು ಶಿವ ದೇವಾಲಯವು ಅವಳಿ ದೇವಾಲಯ ಅಂತ ಹೇಳ್ಬೋದು. ಅಂದ್ರೆ ಎರಡು ದೇವಾಲಯ. ಈ ದೇವಾಲಯಗಳು ಬಾವಲಿ ನದಿಯ ದಂಡೆಯ ಮೇಲಿದೆ. ಈ ಎರಡು ದೇವಾಲಯಗಳನ್ನ ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು ಅಂತ ಕರೆಯುತ್ತಾರೆ. ಇಕ್ಕರೆ ಕೊಟ್ಟಿಯೂರು ವರ್ಷ ಪೂರ್ತಿ ತೆರೆದಿರುತ್ತೆ. ಆದ್ರೆ ಅಕ್ಕರೆ ಕೊಟ್ಟಿಯೂರು ಜೂನ್ ಮೇ ತಿಂಗಳುಗಳಲ್ಲಿ ಬರುವಂತಹ ವೈಶಾಖ ಮಾಸದಲ್ಲಿ ಇಪ್ಪತ್ತೆಂಟು ದಿನಗಳು ಮಾತ್ರ ತೆರೆದಿರುತ್ತೆ. ಈ ಸಂದರ್ಭದಲ್ಲಿ ಇಕ್ಕರೆ ಕೊಟ್ಟಿಯೂರನ್ನ ಮುಚ್ಚಲ್ಪಡುತ್ತೆ. ಇನ್ನು ಶಿವಲಿಂಗವು ಇಲ್ಲಿ ಸ್ವಯಂಭೂ ಆಗಿದ್ದು ಇದನ್ನ ಅಕ್ಕರೆ ಕೊಟ್ಟಿಯೂರಲ್ಲಿ ಕಾಣಬಹುದು. ಹಾಗಾಗಿ ಅಕ್ಕರೆ ಕೊಟ್ಟಿಯೂರು ಅನ್ನುವಂಥದ್ದು ಪವಿತ್ರವಾದ ತೀರ್ಥ ಯಾತ್ರಾ ಸ್ಥಳವಾಗಿದೆ. ಹಾಗಾದ್ರೆ ಬನ್ನಿ ಕೊಟ್ಟಿಯೂರು ಶಿವದೇವಾಲಯದ ಬಗ್ಗೆ ತಿಳಿಯೋಣ. ಕೊಟ್ಟಿಯೂರು ಶಿವದೇವಾಲಯದ ಸ್ಥಳ ಪುರಾಣ ಹೀಗಿದೆ. ಸಹ್ಯಾದ್ರಿ ಪರ್ವತಗಳ ಮೇಲೆ ನೆಲೆಗೊಂಡಿರುವ ಕೊಟ್ಟಿಯೂರು ದೇವಸ್ಥಾನವು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುತ್ತೆ. ಇದು ದಕ್ಷಯಾಗ ನಡೆದ ಸ್ಥಳವೆಂದು ನಂಬಲಾಗಿದೆ. ದಕ್ಷನು ಬ್ರಹ್ಮದೇವರ ಮಗನಾದ ಪ್ರಜಾಪತಿಗಳಲ್ಲಿ ಒಬ್ಬನಾಗಿದ್ದನು. ದಕ್ಷನ ಕಿರಿಯ ಮಗಳು ಸತೀದೇವಿಯು ಶಿವನನ್ನ ಆಳವಾಗಿ ಪ್ರೀತಿಸುತ್ತಾ ಇದ್ದಳು ಮತ್ತು ತಂದೆಯಾದ ದಕ್ಷನ ಇಚ್ಛೆ ಮತ್ತು ಅನುಮತಿ ಇಲ್ಲದೆ ಶಿವನನ್ನ ಮದುವೆಯಾಗುತ್ತಾಳೆ. ಹೀಗೆ ಇರುವಾಗ ಒಂದೊಮ್ಮೆ ದಕ್ಷನು ಒಂದು ದೊಡ್ಡ ಯಾಗವನ್ನ ಮಾಡುತ್ತಾನೆ ಮತ್ತು ಈ ಯಾಗಕ್ಕೆ ಆಕೆಯ ಮಗಳಾದ ಸತಿ ಮತ್ತು ಶಿವನಿಗೆ ಆಹ್ವಾನವನ್ನ ನೀಡಿರುವುದಿಲ್ಲ. ಆದ್ರೆ ಶಿವನ ಎಚ್ಚರಿಕೆಯ ಹೊರತಾಗಿಯೂ ಕೂಡ ತಂದೆಯ ಯಾಗಕ್ಕೆ ಸತಿಯು ಹೊರಟೇ ಹೋಗುತ್ತಾಳೆ. ದೇವಿ ಸತಿ ಯಾವಾಗ ಯಾಗಶಾಲ ಅಥವಾ ಯಾಗ ಆವರಣವನ್ನ ತಲುಪುತ್ತಾಳ, ಆಗ ತಂದೆಯಾದ ದಕ್ಷನು ಆಕೆಯನ್ನ ನಿಂದಿಸುತ್ತಾನೆ ಮತ್ತು ಅವಮಾನಗೊಳಿಸುತ್ತಾನೆ. ಇದನ್ನ ಸಹಿಸಿಕೊಳ್ಳಲಾಗದೆ ಸತಿಯು ಅಲ್ಲಿ ಯಾಗಾಗ್ನಿಗೆ ಆತ್ಮಾಹುತಿ ಮಾಡಿಕೊಳ್ಳುತ್ತಾಳೆ. ಯಾವಾಗ ಸತಿಯು ಯಾಗಾಗ್ನಿಯಲ್ಲಿ ತನ್ನನ್ನು ತಾನು ಆತ್ಮಾಹುತಿ ಮಾಡಿಕೊಂಡಳೋ ಈ ವಿಷಯ ತಿಳಿದ ಶಿವನು ಕೋಪಗೊಂಡು ತನ್ನ ಜಟಿಲ ಕೂದಲನ್ನ ನೆಲದ ಮೇಲೆ ಒಡೆದನು. ಆ ಹೊಡೆತದಿಂದ ವೀರಭದ್ರ ಮತ್ತು ಭದ್ರಕಾಳಿ ಎಂಬ ಇಬ್ಬರು ದೇವತೆಗಳು ಹೊರಹೊಮ್ಮಿದರು. ಶಿವನು ಅವರಿಗೆ ದಕ್ಷನನ್ನ ಕೊಂದು ಯಾಗವನ್ನ ನಾಶ ಮಾಡಲು ಆದೇಶಿಸಿದನು. ವೀರಭದ್ರ ಮತ್ತು ಭದ್ರಕಾಳಿ ಯಾಗಶಾಲವನ್ನ ತಲುಪಿದರು ಮತ್ತು ಅವರು ಯಾಗದ ಸುತ್ತಮುತ್ತಲಿನ ಪ್ರದೇಶಗಳನ್ನ ಅಸ್ತವ್ಯಸ್ತಗೊಳಿಸಿದರು, ನಾಶಪಡಿಸಿದರು. ವೀರಭದ್ರ ದಕ್ಷನನ್ನು ಕೊಂದನು.
ಈ ವಿಷಯವನ್ನ ತಿಳಿದ ಬ್ರಹ್ಮ ಮತ್ತು ವಿಷ್ಣು ಶಿವನ ಬಳಿಗೆ ಬಂದು ಅವನ ಕೋಪವನ್ನ ಶಮನಗೊಳಿಸಲು ಪ್ರಾರ್ಥಿಸಿದರು. ಶಿವನು ಶಾಂತನಾದನು ಮತ್ತು ದಕ್ಷನ ಜೀವವನ್ನ ಪುನಃಸ್ಥಾಪಿಸಲು ಒಪ್ಪಿಕೊಂಡನು. ಯಾಗವನ್ನ ಪೂರ್ಣಗೊಳಿಸಲು ಅವನ ತಲೆಯನ್ನ ಪತ್ತೆ ಹಚ್ಚಲು ಸಾಧ್ಯವಾಗದ ಕಾರಣ ಕುರಿಮರಿಯ ತಲೆಯನ್ನ ದಕ್ಷನ ದೇಹದ ಮೇಲೆ ಜೋಡಿಸಲಾಯಿತು ಮತ್ತು ಅವನು ಪುನರ್ಜೀವನಗೊಂಡನು. ಶಿವನ ಕೃಪೆಯಿಂದ ದಕ್ಷನು ತನ್ನ ಯಾಗವನ್ನ ಪೂರ್ಣಗೊಳಿಸಿದನು. ಈ ಯಾಗ ನಡೆದ ಸ್ಥಳವು ತರುವಾಯ ದಟ್ಟವಾದ ಕಾಡಿನಿಂದ ಆವೃತವಾಗಿತ್ತು. ಶತಮಾನಗಳ ನಂತರ ಕುರಿಚ್ಚಾರ್ ಎಂದು ಕರೆಯಲ್ಪಡುವ ಬೆಟ್ಟದ ಬುಡಕಟ್ಟು ಜನಾಂಗದವರು ಈ ಅರಣ್ಯ ಪ್ರದೇಶದಲ್ಲಿ ಜಿಂಕೆಗಳನ್ನ ಬೇಟೆಯಾಡುತ್ತಿದ್ದರು ಮತ್ತು ಅವರು ಕಲ್ಲಿನ ಮೇಲೆ ತಮ್ಮ ಬಾಣವನ್ನ ಹರಿತಗೊಳಿಸುತ್ತಿದ್ದರು. ಇದ್ದಕ್ಕಿದ್ದಂತೆ ರಕ್ತ ಒಸರುತ್ತಿತ್ತು. ಈ ವಿಚಿತ್ರ ವಿದ್ಯಮಾನವು ಬೆಟ್ಟದ ಬುಡಕಟ್ಟು ಜನಾಂಗದವರನ್ನ ಗೊಂದಲಕ್ಕೀಡು ಮಾಡಿತು ಮತ್ತು ಅವರು ಈ ಘಟನೆಯನ್ನ ಹತ್ತಿರದ ಪಡಿಂಗಿಟ್ಟ ನಂಬೂದಿರಿಯವರ ಇಲ್ಲಂಗೆ ವರದಿ ಮಾಡಿದರು. ತಾಂತ್ರಿಕ ಜ್ಞಾನದಲ್ಲಿ ಚೆನ್ನಾಗಿ ಪರಿಣತ ಹೊಂದಿದ್ದ ನಂಬೂದಿರಿಗಳು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ವಿಗ್ರಹ ಬಿದ್ದಿದೆ ಎಂಬ ಅಂತಃಪ್ರಜ್ಞೆಯನ್ನ ಪಡೆದರು. ಮನತನ ಗ್ರಾಮದಲ್ಲಿರುವ ನಾಲ್ಕು ಪ್ರಮುಖ ನಾಯರ್ ಕುಟುಂಬಗಳಿಗೆ ತಿಳಿಸಲು ನಂಬೂದ್ರಿ ಕುರಿಚ್ಚರಿಗೆ ಹೇಳಿದರು. ಹೀಗೆ ಕುರಿಚ್ಚರ್ ಮನೆತನವನ್ನ ತಲುಪಿ ಕುಳಂಗರತ್ತಲ್, ಅಕ್ಕಳ್, ಕರಿಮಿನಕ್ಕಲ್ ಚಾತೋಳ್ ಮತ್ತು ತಿಟ್ಟಯಲ್ ಕುಟುಂಬಗಳಿಗೆ ಮಾಹಿತಿಯನ್ನ ನೀಡಿದರು. ಈ ನಾಯರ್ ಕುಟುಂಬದ ನಾಲ್ವರು ಸದಸ್ಯರು ಮತ್ತು ಪಡಂಗಿಟ್ಟ ನಂಬೂದಿರಿ ಅವರನ್ನು ಘಟನೆ ನಡೆದ ಸ್ಥಳಕ್ಕೆ ಕರೆದೊಯ್ಯಲಾಯಿತು. ಕಾಡಿನಲ್ಲಿ ರಕ್ತಸಿಕ್ತ ಕಲ್ಲು ಕಂಡು ಬಂದಿದ್ದು ಅವರಿಗೆ ಅಚ್ಚರಿ ಮೂಡಿಸಿತು. ನೀರು, ತುಪ್ಪ ಮತ್ತು ಹಾಲಿನೊಂದಿಗೆ ಸ್ನಾನ ಮಾಡಿಸಿದರೂ ರಕ್ತದ ಹರಿವನ್ನ ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಮತ್ತು ಅಂತಿಮವಾಗಿ ಎಳನೀರು ರಕ್ತವನ್ನ ನಿಲ್ಲಿಸಿತು. ಜ್ಯೋತಿಷ್ಯರ ಬಳಿ ಇದರ ಬಗ್ಗೆ ವಿಚಾರಿಸಿದಾಗ ಅದು ದಕ್ಷನು ತನ್ನ ಯಾಗವನ್ನ ನಡೆಸಿದ ಪವಿತ್ರ ಭೂಮಿಯಾಗಿದ್ದು ರಕ್ತಸಿಕ್ತ ಕಲ್ಲು ಸ್ವಯಂಭೂ ವಿಗ್ರಹವಾಗಿತ್ತು ಎಂದು ಅವರಿಗೆ ತಿಳಿದು ಬರುತ್ತೆ. ದೇವಿ ಸತಿ ಯಾಗಾಗ್ನಿಯಲ್ಲಿ ತನ್ನನ್ನು ತಾನು ಬಲಿ ತೆಗೆದುಕೊಂಡ ಸ್ಥಳದ ಪಕ್ಕದಲ್ಲಿ ಶಿವನು ಸ್ವಯಂಭೂ ರೂಪವನ್ನ ಪಡೆದನೆಂದು ನಂಬಲಾಗಿದೆ. ಇನ್ನು ಸ್ವಯಂಭೂ ವಿಗ್ರಹ ಕಂಡುಬಂದ ಸ್ಥಳವನ್ನ ಅಕ್ಕರೆ ಕೊಟ್ಟಿಯೂರು ಎಂದು ಕರೆಯಲಾಗುತ್ತೆ. ಅಕ್ಕರೆ ಕೊಟ್ಟಿಯೂರು ವೈಷ್ಣವ ಮಹೋತ್ಸವದ ಸಮಯದಲ್ಲಿ ಮಾತ್ರ ತೆರೆಯಲಾಗುತ್ತೆ, ಅಂದ್ರೆ ಇಪ್ಪತ್ತೆಂಟು ದಿನಗಳು ಮಾತ್ರ. ಇನ್ನು ಇಕ್ಕರೆ ಕೊಟ್ಟಿಯೂರು ಎಂಬುದು ನಾಲು ಕೆಟ್ಟು ದೇವಾಲಯದ ಸಂಕೀರ್ಣವಾಗಿದ್ದು ಅಲ್ಲಿ ನಿಯಮಿತ ಪೂಜೆಗಳು ನಡೆಯುತ್ತಿದ್ದದ್ದು. ನಿಯಮಿತ ಪೂಜೆಗಳು ಮತ್ತು ಇತರ ಆಚರಣೆಗಳನ್ನ ನಡೆಸಬೇಕಾಗಿತ್ತು ಮತ್ತು ಶ್ರೀ ಶಂಕರಾಚಾರ್ಯರು ತಮ್ಮ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಇಂದಿನ ಆಚರಣೆಗಳನ್ನ ಪ್ರಾರಂಭಿಸಿದರು ಎಂದು ನಂಬಲಾಗಿದೆ. ಇನ್ನು ಈ ದೇವಾಲಯದ ವಿಶೇಷತೆ, ಲೆಕ್ಕಾಚಾರಗಳ ಪ್ರಕಾರ ಈ ದೇವಾಲಯದ ನಿರ್ಮಾಣಕ್ಕೆ ಬೇಕಾದ ಪ್ರದೇಶವು ತುಂಬಾ ವಿಶಾಲವಾದದ್ದು ಆಗಿತ್ತು. ಆದ್ರೆ ಅಷ್ಟು ದೊಡ್ಡ ಗಾತ್ರದಲ್ಲಿ ಕಟ್ಟಡವನ್ನ ನಿರ್ಮಿಸುವುದು ಇಲ್ಲಿ ಅಂದ್ರೆ ಈ ಸ್ಥಳದಲ್ಲಿ ಅಸಾಧ್ಯವಾಗಿತ್ತು. ಆದ್ದರಿಂದ ಇಂದಿಗೂ ದೇವಾಲಯವು ಹಲವಾರು ಸಣ್ಣ ದೇವಾಲಯಗಳ ರೂಪದಲ್ಲಿ ಅಸ್ತಿತ್ವದಲ್ಲಿದೆ ಅಂತ ಹೇಳ್ಬೋದು. ಅಂದ್ರೆ ಸುಮಾರು ಎಪ್ಪತ್ತೆರಡು ಸಂಖ್ಯೆಗಳಲ್ಲಿ ಇದೆ ಅಂತ ಹೇಳ್ಬೋದು.
ಇನ್ನು ದೇವಾಲಯಗಳಿಗೆ ಚಟುವಟಿಕೆಗಳಿಗೆ ಸಂಪರ್ಕಪಟ್ಟಂತ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಆ ವ್ಯಾಪ್ತಿ ಪ್ರದೇಶದೊಳಗೆ ಇರಬೇಕು. ಅಂದ್ರೆ ಯಾವುದೇ ವ್ಯಕ್ತಿ ಕೂಡ ಆ ಗಡಿ ಪ್ರದೇಶದೊಳಗೇನೆ ಇರಬೇಕು ಅಂತ ಇದೆ. ಇನ್ನು ಇಲ್ಲಿ ವೃತ್ತಾಕಾರದ ನೀರಿನ ಕೊಳದ ಮಧ್ಯದಲ್ಲಿ ಅರ್ಧ ವೃತ್ತಾಕಾರದ ಎತ್ತರದ ತಾರ ಮತ್ತು ಮಣಿತಾರ ಇದೆ. ಇನ್ನು ಇಲ್ಲಿರುವಂತಹ ಸ್ವಯಂಭೂ ಲಿಂಗದ ಸುತ್ತಲೂ ನೀರು ಇದೆ. ಇದನ್ನ ತಿರುವಂಚಿರ ಎಂದು ಕರೆಯುತ್ತಾರೆ. ಇನ್ನು ಮಣಿತಾರದಲ್ಲಿ ಪ್ರಾರ್ಥಿಸುತ್ತಿರುವಾಗ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿರುವ ಭಕ್ತ. ಇನ್ನು ಎಡಕ್ಕೆ ಕಾಣುವ ವೃತ್ತಾಕಾರದ ತಾರ ಅಮರಕಲ್ ತಾರ, ಅಂದ್ರೆ ಇದು ಸತಿಯ ಆತ್ಮಹತ್ಯೆಯ ಸ್ಥಳವಾಗಿದೆ ಅಂತ ಹೇಳ್ಬೋದು. ಇನ್ನು ವೀರಭದ್ರನು ಯಾಗವನ್ನ ನಾಶ ಮಾಡುವಾಗ ಚದುರಿದ ರಕ್ತವೇ ತಿರುವಂಚಿರ ಅಂತ ನಂಬಲಾಗಿದೆ. ಇನ್ನು ಯಾಗಕ್ಕಾಗಿ ರಚಿಸಲಾದ ಆಶ್ರಯವು ಇಂದು ಕಂಡು ಬರುವಂತಹ ಹುಲ್ಲಿನ ಗುಡಿಸಲು ಅಂತ ಹೇಳ್ಬೋದು. ಅಂದ್ರೆ ಗುಡಿಸಲಿರುವಂತಹ ಸ್ಥಳ ಅಂತ ಹೇಳ್ಬೋದು. ಅರ್ಚಕರು ಹಾಗೂ ದೇವಾಲಯದ ಅಧಿಕಾರಿಗಳು ಈ ಗುಡಿಸಲಲ್ಲಿ ತಂಗುತ್ತಾರೆ. ಇನ್ನು ಕೊಟ್ಟಿಯೂರು ಶಿವ ದೇವಾಲಯದ ಸುತ್ತಮುತ್ತಲು ಕೆಲವೊಂದು ಮಾನಸಿಕ ಮತ್ತು ದೈಹಿಕ ಸ್ಥಿತಿಗಳನ್ನ ಪ್ರತಿಬಿಂಬಿಸುವ ಹೆಸರುಗಳಿರುವಂತಹ ಸ್ಥಳಗಳು ಇದೆ ಅಂತ ಹೇಳ್ಬೋದು. ಉದಾಹರಣೆಗೆ, ಯಾವಾಗ ಸತಿಯು ಪ್ರಿಯತಮನಿಂದ ಬೇರ್ಪಟ್ಟ ನೋವನ್ನ ಅನುಭವಿಸುತ್ತಾಳೋ ಆ ಸ್ಥಳವು ಮನತನ ಅಂತ ಆಗಿದೆ. ಇನ್ನು ಯಾವಾಗ ಸತಿಯು ಅಲ್ಲಿ ಕಣ್ಣೀರು ಸುರಿಸಿದ ಸ್ಥಳವು ಈಗ ಕಣ್ಣೀರ್ ಚಾರಿ ಎಂಬುದು ಆಗಿದೆ. ಇನ್ನು ಯಾವಾಗ ಸತಿಯು ದಣಿದು ವಿಶ್ರಾಂತಿಯನ್ನ ಪಡೆಯುತ್ತಾಳೋ ಆ ವಿಶ್ರಾಂತಿ ಪಡೆದ ಸ್ಥಳವು ಅಯೋತ್ತಮಚಲ್ ಎಂಬ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ. ಅದೇ ರೀತಿ ಸತಿ ದಣಿದಿರುವಾಗ ಆಕೆಗೆ ಸವಾರಿಗೆ ಒದಗಿಸಿರುವಂತಹ ಎತ್ತು ಕೆಳಕಂ ಎಂಬ ಸ್ಥಳದಿಂದ ಗುರುತಿಸಲ್ಪಟ್ಟಿದೆ. ಯಾಗಶಾಲೆಯಿಂದ ಹೊರಹೊಮ್ಮುವ ಶಬ್ದವು ಅವಳನ್ನ ಒಂದು ನೋಟವನ್ನು ನೋಡಲು ಮುಗ್ಧವಾಗಿಸಿತು. ಈಗ ಆ ಸ್ಥಳವು ನಿಂಟುನೊಕ್ಕಿ ಎಂಬ ಸ್ಥಳವಾಗಿದೆ. ಇನ್ನು ತೆರಿಗೆ ವಿಧಿಸುವಂತಹ ಸ್ಥಳವು ಚುಂಗಕುನ್ನ ಮತ್ತು ಅವಳು ನಿಧಾನವಾಗಿ ನಡೆದಂತಹ ಸ್ಥಳವು ಮಂದಂಚೇರಿ ಆಗಿದೆ. ಇನ್ನು ಸತಿಯು ಸುಸ್ತಾಗಿ ಮೂರ್ಛೆ ಬಿದ್ದ ಸ್ಥಳವು ಮೂರ್ಚಿಲಕಾಡು ಆಗಿದೆ. ಕೊಟ್ಟೂರಿನ ಆಚರಣೆಗಳು. ಕೊಟ್ಟೂರಿನ ಇಂದಿನ ಆಚರಣೆಗಳನ್ನ ಶ್ರೀ ಶಂಕರಾಚಾರ್ಯರು ರೂಪಿಸಿದರು ಅಂತ ನಂಬಲಾಗುತ್ತೆ. ತಮ್ಮ ಆಧ್ಯಾತ್ಮಿಕ ದೃಷ್ಟಿಯಿಂದ ಅವರು ಅಕ್ಕರೆ ಕೊಟ್ಟೂರಿನಲ್ಲಿ ಶಿವನ ಉಪಸ್ಥಿತಿಯನ್ನ ಅನುಭವಿಸುತ್ತಾರೆ ಮತ್ತು ತಮ್ಮ ಪಾದಗಳ ಸ್ಪರ್ಶದಿಂದ ಪವಿತ್ರ ಭೂಮಿಯನ್ನ ಕಲುಷಿತಗೊಳಿಸಲು ಬಯಸದ ಅವರು ಇಕ್ಕರೆ ಕೊಟ್ಟೂರಿನಲ್ಲಿ ನಿಂತು ಪ್ರಾರ್ಥಿಸಿ ಹೊರಟು ಹೋಗುತ್ತಾರೆ. ಇನ್ನು ಇಲ್ಲಿ ವೈಶಾಖ ಮಹೋತ್ಸವವು ಪ್ರತಿ ವರ್ಷ ಮೇ ಜೂನ್ ತಿಂಗಳುಗಳಲ್ಲಿ ನಡೆಯುತ್ತೆ. ಇಪ್ಪತ್ತೆಂಟು ದಿನಗಳ ಉತ್ಸವವು ಎಡವಂನಲ್ಲಿ ಚೋಡಿ ದಿನದಂದು ನೆಯ್ಯಾಟಂ ಆಚರಣೆಯೊಂದಿಗೆ ಪ್ರಾರಂಭವಾಗುತ್ತೆ ಮತ್ತು ತ್ರಿಕಲಾಟಂ ಶಾಟುವಿನೊಂದಿಗೆ ಕೊನೆಗೊಳ್ಳುತ್ತೆ. ಇನ್ನು ಈ ಹಬ್ಬದಲ್ಲಿ ಒಂದು ಪ್ರಮುಖ ಆಚರಣೆ ಎಂದ್ರೆ ಎಳನೀರು ವೆಪ್ಪು ಅಥವಾ ಸ್ವಯಂಭೂ ಶಿವಲಿಂಗದ ಮುಂದೆ ಎಳನೀರು ತೆಂಗಿನಕಾಯಿಗಳನ್ನ ಸಲ್ಲಿಸುವುದು. ಈ ವಿಶೇಷ ದಿನದಂದು ಭಕ್ತರು ಮಲಬಾರ್ನ ವಿವಿಧ ಭಾಗಗಳಿಂದ ತಂದ ಸಾವಿರಾರು ಎಳನೀರುಗಳನ್ನ ಸಲ್ಲಿಸಲಾಗುತ್ತೆ. ಮರುದಿನ ದೇವಾಲಯದ ಮುಖ್ಯ ಅರ್ಚಕರು ಸಂಗ್ರಹಿಸಿದ ತೆಂಗಿನ ನೀರನ್ನು ಎಳನೀರಾಟಂ ಎಂದು ಕರೆಯಲ್ಪಡುವ ವಿಗ್ರಹಕ್ಕೆ ಸುರಿಯುತ್ತಾರೆ.
ಇಲ್ಲಿ ಇನ್ನೊಂದು ಆಚರಣೆ ಅಂದ್ರೆ ರೋಹಿಣಿ ಆರಾಧನೆಯು. ಅಂದ್ರೆ ಬೇರೆ ಯಾವುದೇ ದೇವಾಲಯದಲ್ಲಿ ಕಂಡುಬರದ ಒಂದು ಪ್ರಮುಖ ಆಚರಣೆ ಅಂತ ಹೇಳ್ಬಹುದು. ಪೂಜಾರಿಯು ಈ ಆಚರಣೆಯ ಭಾಗವಾಗಿ ಸ್ವಯಂಭೂ ಶಿವಲಿಂಗವನ್ನ ಅಪ್ಪಿಕೊಳ್ಳುತ್ತಾರೆ. ಈ ಆಚರಣೆಯ ಹಿಂದಿನ ನಂಬಿಕೆ ಏನಂದ್ರೆ, ಸತಿಯ ನಷ್ಟವನ್ನ ಶಮನಗೊಳಿಸಲು ಬ್ರಹ್ಮನು ಸ್ವತಃ ಶಿವನನ್ನ ಪೂಜಿಸುತ್ತಾನೆ ಎನ್ನುವುದಾಗಿದೆ. ಇನ್ನು ಈ ಹಬ್ಬದ ಅಂಗವಾಗಿ ಎರಡು ಆನೆಗಳು ಶಿವ ಮತ್ತು ಪಾರ್ವತಿಯ ವಿಗ್ರಹವನ್ನ ಹೊತ್ತೊಯ್ಯುತ್ತೆ, ಅಂದ್ರೆ ಮೆರವಣಿಗೆ ನಡೆಸುತ್ತೆ. ಮೆರವಣಿಗೆಯ ನಂತರ ಆನೆಗಳನ್ನ ಚೆನ್ನಾಗಿ ಆಹಾರ ನೀಡಿ ನೀಡಲಾಗುತ್ತೆ ಮತ್ತು ಔಪಚಾರಿಕ ವಿದಾಯವನ್ನ ಹೇಳಲಾಗುತ್ತೆ. ಇದು ಕೊಟ್ಟಿಯೂರು ಶಿವ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇಂತಹ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.